ನೋಡಿ ಫ್ರೆಂಡ್ಸ್, ಮೂವತ್ತು ರೂಪಾಯಿ ಲೈನಿಂಗು, ಐದು ರೂಪಾಯಿ ದಾರ. ಆಯಮ್ಮನ ಹತ್ರನೇ ಹೊಲಿಸ್ತಾ ಇದ್ದೀನಿ. ತೋರಿಸ್ಬೇಕಾ?
ಬೇಡ.
ನೋಡಿ, ಆಯಮ್ಮನ ಹತ್ರನೇ ಹೊಲಿಸ್ತಾ ಇದ್ದೀನಿ.
ಮುಚ್ಕೊಂಡು ಹೊಲಿತವ್ರೆ.
ಮುಖ ಮುಚ್ಕೊಂಡು ಹೊಲಿತಾವ್ರೆ, ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಈ ಎಕ್ಸ್ಪೀರಿಯನ್ಸ್ ಹೆಂಗಿದೆ ಮೇಡಮ್?
ಚೆನ್ನಾಗಿದೆ.
ಚೆನ್ನಾಗೈತಾ? ಮೂವತ್ತೈದು ರೂಪಾಯಿ ತಗೋಬೋದಾ?
ಬೇಡ.
Hi friends, welcome back to my channel. ತುಂಬ ದಿನ ಆಯಿತು ನಾನು ಯಾವುದೇ ರೀತಿ ವ್ಲಾಗ್ ಮಾಡಿ ಮಾಡಿರಲಿಲ್ಲ, ಟೈಮ್ ಇರಲಿಲ್ಲ ಅದಕ್ಕೆ. ಎಲ್ಲ ವೀಡಿಯೋಸು ಹಾಗೆ ಇತ್ತು. ಸೊ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಒಂದು ಡ್ರೆಸ್ ತೋರಿಸಿದ್ದೆ ನಮ್ಮ ಡ್ರೆಸ್ ಆನ್ಲೈನ್ ಕ್ಲಾಸಲ್ಲಿ. ಶಾರ್ಟ್ ಟಾಪು ವಿತ್ ಅಂಬ್ರೆಲಾ ಪ್ಯಾಂಟನ್ನ ನಾನು ತೋರಿಸಿದ್ದೆ, ಓಕೆನಾ? ಅಂಬ್ರೆಲಾ ಪ್ಲಾಜೋ ಪ್ಯಾಂಟ್ ತೋರಿಸಿದ್ದೆ ಶಾರ್ಟ್ ಟಾಪ್ ಮೇಲೆ. ಅದು ಸೇಮ್ ಕಲರು ನನ್ನ ಮಗಳಿಗೂ ಕೂಡ ನಾನು ಸ್ಟಿಚ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೇಮ್ ಟಾಪ್ ಕಲರು ಮತ್ತು ಪ್ಯಾಂಟ್ ಕಲರಲ್ಲಿ ಎರಡರಲ್ಲೂ ಅದೇ ಥರ ಅವಳಿಗೂ ಸ್ಟಿಚ್ ಮಾಡಬೇಕು ಅಂತ ಪ್ಲ್ಯಾನಿಂಗ್ ಇತ್ತು. ಸೊ ಹಾಗಾಗಿ ಅದೊಂದು ಸ್ಟಿಚ್ ಮಾಡಿಸ್ತಾ ಇದ್ದೆ. ಇದು ಇವಾಗ ನಾವು ಹೊಸ ಶಾ ಹೊಸ ಶಾಪಲ್ಲಿದ್ವಿ. ಹೊಸ ಶಾಪಲ್ಲಿ ಅಲ್ಲೇ ಕಟ್ ಮಾಡಿದ್ದೆ. ಸೊ ಹಂಗಾಗಿ ಈಗ ಇದು ಅಲ್ಲೇ ಸ್ಟಿಚ್ ಮಾಡ್ತಾ ಇದ್ದಾರೆ. ಹೊಸ ಶಾಪಲ್ಲಿ ಕೂಡ ನಮ್ಮದು ಮೆಷಿನ್ಸ್ ಎಲ್ಲ ಇದೆ. ಇಲ್ಲೂ ಕೂಡ ಸ್ಟಿಚಿಂಗ್ ಮಾಡಬೇಕು ಅಂತ, ಬಟ್ ವರ್ಕರ್ಸು ಸಿಗದೆ ಇರೋದಕ್ಕೆ ಅದು ಹಾಗೆ ಸ್ಟಾಪ್ ಮಾಡಿದ್ದೀವಿ. ಬಟ್ ಏನಾದರೂ ಇದ್ದರೆ ಕಟಿಂಗು ಸ್ಟಿಚಿಂಗ್ ಏನಾದರೂ ಇದ್ದರೆ ಎಕ್ಸ್ಟ್ರಾ ಅಲ್ಲಿ ಹೋಗಿ ಮಾಡ್ತೀವಿ. ಮತ್ತು ಎಮರ್ಜೆನ್ಸಿ ಇದ್ದರೆ ನಮ್ಮ ಟೈಲರೇ ಅಲ್ಲಿ ಹೋಗಿ ಮಾಡ್ತಾರೆ. ಹಾಗೆಯೇ ಇದು ಏನು ಇವಾಗ ಕಟ್ ಮಾಡ್ತಾಯಿದ್ದೀನಿ, ಈ ಮೆಟೀರಿಯಲ್ ಬಂದು ತುಂಬ ದಿನ ಆಗಿತ್ತು ನಾನು ತಂದು. ಇದರಲ್ಲಿ ಇವಾಗ ನನ್ನ ಮಗಳಿಗೆ ಮತ್ತು ನನ್ನ ಮೈದುನ ಮಗಳಿಗೆ ಇಬ್ಬರಿಗೂ ಇದು ಕ್ರಾಪ್ ಟಾಪ್ ಮಾಡೋಣ ಅಂತ ಹೇಳಿ ಕಟ್ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ಊರಿಗೆ ಹೋಗಬೇಕು ನಾನು, ಇವತ್ತು ಈವ್ನಿಂಗು ಹೊರಡಬೇಕು. ಬಟ್ ಇವತ್ತು ಕಟ್ ಮಾಡ್ತಾಯಿದ್ದೀನಿ ಸ್ಟಿಚ್ ಮಾಡೋಣ ಅಂತ ಹೇಳಿ. ಮಕ್ಕಳಿಗೆ ಬಟ್ಟೆಗಳನ್ನ ಸ್ಟಿಚ್ ಮಾಡಿರಲಿಲ್ಲ. ಅಂದರೆ ನಮ್ಮ ಕಡೆ ಎಲ್ಲ ಈ ಮಹಾಲಯ ಅಮಾವಾಸ್ಯೆನ ದೊಡ್ಡ ಹಬ್ಬ ಥರನೇ ಮಾಡ್ತಾರೆ, ಎಲ್ಲ ಹೊಸ ಬಟ್ಟೆಗಳನ್ನ ಹಾಕಿ ಮಾಡ್ತಾರೆ. ಸೊ ಹಾಗಾಗಿ ಮಕ್ಕಳಿಗೂ ಹೊಸ ಬಟ್ಟೆ ಹಾಕಬೇಕಿತ್ತು. ಸೊ ಅದಕ್ಕೆ ಕಟ್ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೆ. ಆ್ಯಕ್ಚುಲಿ ಅಲ್ಲಿ ಸ್ಟಿಚ್ ಮಾಡ್ತಾ ಇದ್ದಾರೆ ಎಲ್ಲರೂ. ಮೆಟೀರಿಯಲ್ ಇಲ್ಲಿತ್ತು, ಮತ್ತು ಅಲ್ಲಿ ಆ ಶಾಪಲ್ಲಿ ಫುಲ್ಲು ಖಾಲಿನೇ ಇರಲಿಲ್ಲ ಜಾಗ ಕಟ್ ಮಾಡೋಕ್ಕೆ. ಹಾಗಾಗಿ ಈ ಥರ ಅಂಬ್ರೆಲಾ ಎಲ್ಲ ಕಟ್ ಮಾಡಬೇಕು ಅಂದರೆ ಜಾಗ ಸ್ಪೇಸು ಚೆನ್ನಾಗಿರಬೇಕು. ಅದಕ್ಕೇ ನಾನು ಹೊಸ ಶಾಪಿಗೆ ಬಂದು ನಾನು ಕಟ್ಟಿಂಗ್ ಮಾಡ್ಕೊಂಬರ್ತೀನಿ, ಆಮೇಲೆ ಸ್ಟಿಚ್ ಮಾಡಿ ಅಂತ ಹೇಳಿ ಕಟ್ ಮಾಡ್ತಾಯಿದ್ದೀನಿ. ಇದು ಫ್ಯಾಬ್ರಿಕ್ಕು ತಂದು ತುಂಬ ದಿನ ಆಗಿತ್ತು. ಅಂದರೆ ಇದು ಸ್ಯಾರಿ ಫ್ಯಾಬ್ರಿಕ್ಕೆ ಆರ್ಗನ್ಜಾ ಮೆಟೀರಿಯಲಲ್ಲಿ ಬರುತ್ತೆ. ಅಲ್ಲಲ್ಲಿ ಡಾಟ್ ಡಾಟ್ ಬಂದಿದೆ ಸಿಲ್ವರ್ ಕಲರ್ದು. ಅದು ಎರಡು ಏನೋ ಸ್ಟಿಚ್ ಮಾಡೋಣ ಅಂತ ತೊಗೊಬಂದಿದ್ದೆ, ನನಗೆ ನನ್ನ ಮಗಳಿಗೆ ಇಬ್ಬರಿಗೂ ಮ್ಯಾಚ್ ಮಾಡೋಣ ಅಂತ ಹೇಳಿ. ಈಗ ಅದರಲ್ಲಿ ಒಂದು ಆಲ್ರೆಡಿ ಸ್ಟಿಚ್ ಮಾಡ್ತಾಯಿದ್ದೀನಿ, ಇನ್ನೂ ಒಂದು ಪೀಸ್ ಹಾಗೇ ಇದೆ ಇದ್ರದ್ದು. ಇಬ್ಬರು ಮಕ್ಳಿಗೂ ಅಂತನ ಎರಡೂ ಸ್ಟಿಚ್ ಮಾಡ್ತಾಯಿದ್ದೀನಿ ಇದನ್ನು.
ಇಲ್ಲಿ ನಾನು ಫುಲ್ಲು ಫ್ಲೇರ್ ಮಾಡ್ತಿಲ್ಲ, ಹಾಫ್ ಫ್ಲೇರಲ್ಲೇ ಮಾಡ್ತಾಯಿದ್ದೀನಿ. ಇದೇ ಸಾಕಾಯಿತು, ಓಕೆನಾ. ಬಟ್ ಏನಂದರೆ ಇನ್ನೊಂದು ಸ್ವಲ್ಪ ಬಟ್ಟೆ ಮಿಕ್ತು, ಅದಕ್ಕೆ ವೇಸ್ಟ್ ಮಾಡಬೇಕಾಗತ್ತಲ್ಲ ಅಂತ ಹೇಳಿ ಮತ್ತು ನನ್ನ ಮಗಳದ್ದು ಸ್ಕರ್ಟಿಗೆ ಡಬಲ್ ಲೇಯರ್ ಮಾಡಿದ್ದೀನಿ. ಡಬ್ ಡಬಲ್ ಲೇಯರಿಗೆ ಅವಳಿಗೆ ಸಾಕಾಯಿತು. ನನ್ನ ಮೈದುನ ಮಗಳು ಸ್ವಲ್ಪ ಅವಳಿಗಿನ್ನ ಹೈಟ್ ಇದ್ದಾಳೆ, ಅವಳಿಗೆ ಸಾಕಾಗಲಿಲ್ಲ, ಸಿಂಗಲ್ ಲೇಯರ್ ಅವಳಿಗೆ ಮಾಡಿದೆ, ಇವಳಿಗೆ ಡಬಲ್ ಲೇಯರ್ ಮಾಡಿದೆ. ಮತ್ತು ಇನ್ನೊಂದು ಹೇಳಬೇಕು ಅಂದರೆ, ಈ ಟೈಲರ್ ಕೆಲಸ ಯಾವುದು ಕೂಡ ಈಸಿ ಈಸಿ ಅಂತ ಅಲ್ಲ, ಎಲ್ಲ ಕೂಡ ಕಷ್ಟಪಡಬೇಕು ತುಂಬ. ಕೆಲವರು ಏನು ಮೆಸೇಜ್ ಕೊಡ್ತಾರೆ ಅಂತಂದರೆ, ನೋಡೋರು ತುಂಬ ಈಸಿ ಕೆಲಸ, ತುಂಬ ಈಸಿಯಾಗಿ ಫ್ರೀಯಾಗಿ ದುಡ್ಡು ಮಾಡ್ತಾರೆ ಅಂದ್ಕೋಬೇಕು, ಆ ಥರ ಮೆಸೇಜ್ ಕೊಡ್ತಾರೆ. ಏನಪ್ಪ ಅಂದರೆ, ಏನು ಒಂದು ಫೈವ್ ರುಪೀಸು ಥ್ರೆಡ್ ಯೂಸ್ ಮಾಡಿ, ಮೂವತ್ತು ರೂಪಾಯಿ ಲೈನಿಂಗ್ ಯೂಸ್ ಮಾಡಿ ನಾವು ಸ್ಟಿಚ್ ಮಾಡಿಬಿಟ್ಟು ಫೈವ್ ಹಂಡ್ರೆಡ್ ತೊಗೋಬೋದು, ಸಿಕ್ಸ್ ಹಂಡ್ರೆಡ್ ತೊಗೋಬೋದು ಅಂತ. ಹೌದು, ಖರ್ಚು ಸ್ವಲ್ಪ ಕಡಿಮೆ ಬರುತ್ತೆ ಹೌದು. ಕೆಲವೊಂದು ಕಡೆ ಥ್ರೆಡ್ಡು ಫೈವ್ ಫೈವ್ ರುಪೀಸಿಗೆ ಥ್ರೆಡ್ ಎಲ್ಲೂ ಸಿಗಲ್ಲ, ಎಲ್ಲ ಕಡೆಯೂ ಸಿಕ್ಸ್ ಮಿನಿಮಮ್ ಸಿಕ್ಸ್ ರುಪೀಸೇ ಇರುತ್ತೆ. ಒಂದೊಂದು ಕಡೆ ಅಂತೂ ಸೆವೆನ್ ರುಪೀಸ್ ಥ್ರೆಡ್ಡು. ಒಂದೊಂದು ಕಡೆ ತರ್ಟಿ ರುಪೀಸಿಗೆ ಲೈನಿಂಗ್ ಸಿಕ್ಕಿದರೆ ಇನ್ನೊಂದು ಕಡೆ ತರ್ಟಿ ರುಪೀಸಿಗೆ ಸಿಗೋದೇ ಇಲ್ಲ ಲೈನಿಂಗು. ಫಾರ್ಟಿ, ಸಿಕ್ಸ್ಟಿ, ಸೆವೆಂಟಿ ಆ ಥರ ಇರುತ್ತೆ ಲೈನಿಂಗ್ ಕಾಸ್ಟ್ ಬಂದುಬಿಟ್ಟು. ಎಲ್ಲ ಕೂಡ ಒಂದೊಂದು ಏರಿಯಾ ಮೇಲೆ ಡಿಪೆಂಡ್ ಆಗುತ್ತೆ ಎಷ್ಟು ಖರ್ಚು ಬರುತ್ತೆ ಅನ್ನೋದು. ಸರಿ, ಮನೇಲಿ ಸ್ಟಿಚ್ ಮಾಡೋರಿಗೆ ಸ್ವಲ್ಪ ಉಳಿತಾಯ ಆಗುತ್ತೆ ಅಂತ ಇಟ್ಕೊಳ್ಳೋಣ. ಮನೇಲಿ ಸ್ಟಿಚ್ ಮಾಡೋರಿಗೆ ನೀವೊಂದು ಸ್ವಲ್ಪ ಕಡಿಮೆನೂ ತೊಗೊಂಡ್ರು ಓಕೆ, ವರ್ಕೌಟ್ ಆಗುತ್ತೆ. ಕೆಲವರು ಮನೇಲಿ ಸ್ಟಿಚ್ ಮಾಡೋರು ಒಬ್ಬರು ಓವರ್ಲಾಕ್ ಮಾಡ್ತಾರೆ, ಇನ್ನು ಕೆಲವರು ಓವರ್ಲಾಕ್ ಮಾಡಲ್ಲ. ಓವರ್ಲಾಕ್ ಮಿಷಿನ್ ಬೇಕು ನಿಮಗೆ ಓವರ್ಲಾಕ್ ಮಾಡೋಕ್ಕೆ, ಅಲ್ಲೂ ಅಲ್ಲೂ ಓವರ್ಲಾಕ್ ಥ್ರೆಡ್ ಯೂಸ್ ಮಾಡಿರ್ತೀರ, ಮತ್ತು ಎಕ್ಸ್ಟ್ರಾ ಪೈಪಿಂಗ್ ನೀವು ರೆಡಿಮೇಡ್ ಪೈಪಿಂಗ್ ಹಾಕಿರ್ತೀರ ಅಂತಂದರೆ ಒಂದು ಮೀಟರ್ ಪೈಪಿಂಗಿಗೆ ಫಿಫ್ಟೀನ್ ರುಪೀಸ್ ಆಗುತ್ತೆ. ಅದು ಒಂದು ಮೀಟರ್ ಸಾಕಾಗೋದೇ ಇಲ್ಲ, ಯಾವುದೇ ಬ್ಲೌಸಿಗೂ ಕೂಡ ಒಂದು ಮೀಟರ್ ಸಾಕಾಗಲ್ಲ. ಎಷ್ಟು ಬೇಕು ಮಿನಿಮಮ್ಮು ನೀವು ಎರಡು ಮೀಟರು ಮೂರು ಮೀಟರ್ ಬೇಕು. ನೀವು ಕೆಳಗಡೆ ಸೊಂಟಕ್ಕೆ, ಸ್ಲೀವ್ಸಿಗೆ ಎಲ್ಲದಕ್ಕೂ ಹಾಕ್ತೀರ ಅಂದರೆ ಮೂರು ಮೀಟರ್ ಪೈಪಿಂಗ್ ಬೇಕು. ಎಷ್ಟು ಎಷ್ಟಾಯಿತು? ಹದಿನೈದು ರೂಪಾಯಿ ಮೀಟರ್ ಅಂದರೆ ಮೂರು ಮೀಟರ್ ಪೈಪಿಂಗ್ ಯೂಸ್ ಮಾಡಿರ್ತೀವಿ, ಓಕೆನಾ. ಲೈನಿಂಗ್ ಯೂಸ್ ಮಾಡಿರ್ತೀವಿ, ಹಾಗೆಯೇ ಹಾಗೆಯೇ ಥ್ರೆಡ್ ಯೂಸ್ ಮಾಡಿರ್ತೀವಿ, ಓಕೆನಾ. ಎಲ್ಲನೂ ಯೂಸ್ ಮಾಡಿರ್ತೀವಿ. ಹಾಗೆಯೇ ಕರೆಂಟ್ ಬಿಲ್ ಕಟ್ಟಬೇಕು ಮನೇಲಿ ಯೂಸ್ ಮಾಡೋರಿಗೆ. ಇಷ್ಟೇನಾ? ಮತ್ತು ನಿಮ್ಮ ಶ್ರಮನ ಯೂಸ್ ಮಾಡಿರಲ್ವ ಅಲ್ಲಿ. ಈ tailoring ಅನ್ನೋದು ಎಲ್ಲರಿಗೂ ಕೂಡ ಬರಲ್ಲ, ಎಲ್ಲರಿಗೂ ಒಲಿಯಲ್ಲ. ಎಷ್ಟೊಂದು ಜನ ಎಷ್ಟೋ ವರ್ಷದಿಂದ ಪ್ರಯತ್ನ ಪಡ್ತಿರ್ತಾರೆ, ಎಲ್ಲರಿಗೂ ಕೂಡ tailoring ಕಲಿಯೋಕೆ ಆಗಿರಲ್ಲ, ಗೊತ್ತಾಯ್ತಾ? ಆ ವಿದ್ಯೆನ ಕಲ್ತ್ಕೊಂಡು ನಾವು ಈ ಕೆಲಸ ಮಾಡ್ತಾಯಿದ್ದೀವಿ ಅಂತಂದರೆ ನಾವು ಮಾಡೋ ಶ್ರಮಕ್ಕೆ ಅಷ್ಟು ದುಡ್ಡು ನಾವು ತಗೋತೀವಿ. ಒಂದು ಸ್ವಲ್ಪ ಅಷ್ಟು ಅಟ್ಲೀಸ್ಟ್ ಅರ್ಧಕ್ಕರ್ಧ ಉಳಿಬೇಕು. ಈಗ ನೀವೆಲ್ಲ ಈ ಥರ ಅಂದರೆ ಯಾರು ಈ ಥರ ಮಾಡ್ತಾಯಿದ್ದೀರಾ ಅವ್ರಿಗೆ ಹೇಳ್ತಾ ಇದ್ದೀನಿ. ಕೆಲವರು ಇಷ್ಟೇ ಇಷ್ಟೇ ಸಾಕು, ನಾವಿಷ್ಟು ಮಾತ್ರ ಒಂದು ಥ್ರೆಡ್ಡು ಒಂದು ಲೈನ್ ಲೈನಿಂಗು ಖರ್ಚು ಮಾಡಿ ನಾವು ಇಷ್ಟೊಂದು ದುಡ್ಡು ದುಡಿತೀವಿ ಅನ್ನೋದು ಸುಳ್ಳು. ಯಾಕಂದರೆ ನಮ್ಮ ಶ್ರಮನ ಅಲ್ಲಿ ಎಷ್ಟೊಂದು ಹಾಕಿರ್ತೀವಿ. ಕೆಲವೊಂದು ಬ್ಲೌಸು ಈಗ ವೆಲ್ವೆಟ್ ಬ್ಲೌಸ್ಗಳನ್ನೆಲ್ಲ ಸ್ಟಿಚ್ ಮಾಡಬೇಕು ಅಂತಂದರೆ ಎಷ್ಟು ಕಷ್ಟ ಇರುತ್ತೆ. ಅದು ಒನ್ ಅವರ್ ಟೈಮ್ ತಗೊಳ್ಳೋ ಟೈಮಲ್ಲಿ ಟೂ ಟೂ ಅವರ್ಸ್ ಟೈಮ್ ತಗೊಳುತ್ತೆ ಒಂದೊಂದು ಫ್ಯಾಬ್ರಿಕ್ಕು. ಆ ಥರ ನಾವು ಒಂದು ಕಡೆ ಸ್ಟಿಚ್ ಮಾಡಿದರೆ ಅದು ಇನ್ನೊಂದು ಕಡೆ ಎಳ್ಕೊಂಡು ಹೋಗುತ್ತೆ, ಆ ಥರ ಇರುತ್ತೆ. ಮತ್ತು ಇನ್ನು ಈ ಶಿಫಾನ್ ಮೆಟೀರಿಯಲ್ ಬ್ಲೌಸ್ಗಳು ಸ್ಟಿಚ್ ಮಾಡೋ ಅಷ್ಟರಲ್ಲಂತೂ ಬೇಡ, ನಮಗೆ ಬ್ಲೌಸ್ಗಳು ಸ್ಟಿಚ್ ಮಾಡೋದೇ ಬೇಡ ಅಂತ ಅನ್ನಿಸ್ಬಿಡುತ್ತೆ, ಅಷ್ಟು ಬೇಜಾರಾಗುತ್ತೆ ಆ ಥರ ಫ್ಯಾಬ್ರಿಕ್ಗಳನ್ನ ಸ್ಟಿಚ್ ಮಾಡುವಾಗ. ಇನ್ನು ಕೆಲವೊಂದು ಫ್ಯಾಬ್ರಿಕ್ ಅಂತ ಕೆಲವೊಂದು ಫ್ಯಾಬ್ರಿಕ್ ಅಂತೂ ಏನಂದರೆ ಬಟ್ಟೆನೇ ಇರಲ್ಲ. ಎಷ್ಟು ನಾವೆಷ್ಟು ಪ್ಯಾಚ್ ಕೊಡಬೇಕಾಗತ್ತೆ ಗೊತ್ತಾ? ಆ ಥರ ಎಲ್ಲ ಪ್ಯಾಚ್ ಕೊಟ್ಟು ನಾವು ಸ್ಟಿಚ್ ಮಾಡೋ ಅಷ್ಟರಲ್ಲಿ ಎಷ್ಟು ಟೈಮ್ ತೊಗೊಳುತ್ತೆ ನೋಡಿ. ಈ ಥರ ಡಿಸೈನ್ಗಳನ್ನೆಲ್ಲ ತೊಗೊಂಬಂದ್ಬಿಡ್ತಾರೆ. ಇದನ್ನು ಮಾಡೋಕ್ಕೆ ಎಷ್ಟು ಟೈಮ್ ಬೇಕಾಯಿತು ಗೊತ್ತಾ? ನೋಡೋಕ್ಕೆ ಇಷ್ಟೇ ಸಿಂಪಲ್ಲು ಅನಿಸುತ್ತೆ, ಬಟ್ ಅದು ಈ ಆರ್ಗನ್ಜಾ ಫ್ಯಾಬ್ರಿಕ್ನ ಕೂರಿಸಿ ಅದು ಐರನ್ ಮಾಡೋ ಅಷ್ಟರಲ್ಲಿ ಎಷ್ಟು ಟೈಮ್ ತೊಗೊಳುತ್ತೆ ಗೊತ್ತಾ? ನಾನಿವಾಗ ಸ್ಟಿಚ್ ಮಾಡಿದ್ನಲ್ಲ ನನ್ನ ಮಗಳಿಗೆ ಮತ್ತು ನನ್ನ ಮೈದುನನ ಮಗಳಿಗೆ, ಅವ್ರದ್ದು ಬಟ್ಟೆ ಆ ಥರ ಬಂದಿತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ಇನ್ನೂ ಕೆಲವೊಂದು ಡಿಸೈನ್ಗಳು ತೊಗೊಂಡು ಬರ್ತಾರೆ. ಇವಾಗಂತೂ ಈ ಈ ಎ ಐ ಆ್ಯಪ್ಗಳು ಬಂದುಬಿಟ್ಟು ಬೇಡಪ್ಪ ನಮಗೆ ಎಷ್ಟು ಒಂಥರ ಅವೆಲ್ಲ ಶಾಪ ಆಗಿಬಿಟ್ಟಿದ್ದಾವೆ. ಎ ಐ, ಪಿಂಟ್ರೆಸ್ಟು, ಈ ಇನ್ಸ್ಟಾಗ್ರಾಮು ಇದೆಲ್ಲ ಬಂದುಬಿಟ್ಟು ಇಲ್ಲದೇ ಇರೋ ಡಿಸೈನ್ಗಳನ್ನೆಲ್ಲ ತೊಗೊಂಬ ಬರ್ತಾರೆ. ಬಟ್ ಅವ್ರಿಗೆ ನೋಡೋಕ್ಕದು ತುಂಬ ಈಸ್ ತುಂಬ ಸಿಂಪಲ್ ಅನ್ನಿಸ್ತಾ ಇರುತ್ತೆ, ಬಟ್ ಅದನ್ನು ಮಾಡೋಕ್ಕೆ ಗೊತ್ತು ಎಷ್ಟು ಟೈಮ್ ತಗೊಳುತ್ತೆ ಅಂತ. ಈ ಪೋಟ್ಲಿ ಬಟನ್ ಅಂತೂ ನಿಮಗೆ ಎಕ್ಸ್ಪೀರಿಯೆನ್ಸ್ ಇರಬೇಕು, ಪೋಟ್ಲಿ ಬಟನ್ ಮಾಡೋರಿಗೆ, ಸ್ಟಿಚ್ ಮಾಡೋರಿಗೆ ಎಷ್ಟು ಟೈಮ್ ತಗೊಳುತ್ತೆ ಅಂತ ಹೇಳಿ. ಕೆಲವೊಂದು ಅವರು ಪೋಟ್ಲಿ ಬಟನ್ ಹೇಳಿರ್ತಾರೆ ಸ್ಟಿಚ್ ಮಾಡೋಕ್ಕೆ, ಅದು ಮ್ಯಾಚಿಂಗ್ ಫ್ಯಾಬ್ರಿಕೇ ಇರಲ್ಲ, ಸೀರೆನಲ್ಲಿ ಕಟ್ ಮಾಡ್ಕೊಳ್ಳೋಂಗೂ ಇರಲ್ಲ. ನಾವು ಎಕ್ಸ್ಟ್ರಾ ಕಾಂಟ್ರಾಸ್ಟ್ ಕಲರ್ ಹಾಕಿದ್ರೇ ಅದು ಲುಕ್ ಇರುತ್ತೆ. ಇನ್ನು ಕೆಲವೊಂದು ಸ್ಯಾರಿನಲ್ಲೇ ಕಟ್ ಮಾಡ್ಕೋತೀವಿ ಅಂತಂದರೆ ಸ್ಯಾರಿ ಎಷ್ಟೊಂದು ಕಟ್ ಮಾಡ್ಕೋಬೇಕಾಗತ್ತೆ. ನಾವು ಫ್ಯಾಬ್ರಿಕ್ಕು ಹುಡುಕಿ ಅದಕ್ಕೆ ಅದನ್ನ ಫ್ಯಾಬ್ರಿಕ್ನ ಇಷ್ಟಿಷ್ಟು ಅಂತ ಕಟ್ ಮಾಡಿಕೊಂಡು ಅದನ್ನು ಪೋಟ್ಲಿ ಬಟನ್ ಕಟ್ಟೋದಿದೆಯಲ್ಲ, ಅದು ಎಷ್ಟೊಂದು ಟೈಮ್ ತಗೊಳುತ್ತೆ ಗೊತ್ತಾ? ಆ್ಯಕ್ಚುಲಿ ನಮ್ಮ ವರ್ಕರ್ಸ್ ಅಂತೂ ಈ ಪೋಟ್ಲಿ ಬಟನ್ ಸ್ಟಿಚ್ ಮಾಡಬೇಕು ಅಂದರೆ ಮಾಡೋದೇ ಇಲ್ಲ ಅಂತಾರೆ. ನೋಡಿ, ಇವಾಗ ನಾನು ಕಟ್ಕೊಡ್ತಾ ಇದ್ದೀನಿ, ಇಬ್ಬರು ಇಬ್ಬರು ಕೂಡ ಇಬ್ಬರೂ ಪೋಟ್ಲಿ ಬಟನ್ದು ಬ್ಲೌಸೇ ಸ್ಟಿಚ್ ಮಾಡ್ತಾ ಇದ್ದಾರೆ. ಇಬ್ಬರಿಗೂ ಕೂಡ ಎಷ್ಟಾಗುತ್ತೆ ಅಷ್ಟು. ನಾನು ಆಲ್ರೆಡಿ ಒಂದು ಪೋಟ್ಲಿ ಬಟನ್ ಕಟ್ಟೋ ಅಷ್ಟರಲ್ಲಿ ಅದೆಲ್ಲ ಎಷ್ಟೊಂದು ಕಟ್ಟಬೇಕಾಗುತ್ತೆ. ಒಂದೊಂದು ಬ್ಲೌಸಿಗೆ ಒಂದು ಐವತ್ತು ನೂರು ಈ ಥರ ಕಟ್ಟಬೇಕಾಗುತ್ತೆ ಹತ್ತತ್ರ ನಾವು ಹಾಕ್ತೀವಿ ಅಂದರೆ.
ನಾನು ಒಂದು ಬ್ಲೌಸಿಗೆ ಕಟ್ಕೊಡೋ ಅಷ್ಟರಲ್ಲಿ ಇನ್ನೊಂದು ಬ್ಲೌಸ್ ರೆಡಿನೇ ಮಾಡಿರ್ತಾರೆ, ಅಷ್ಟೊಂದು ಟೈಮ್ ತಗೊಳುತ್ತೆ ಇದು. ಒಂದೊಂದು ಸರಿ ಅನಿಸುತ್ತೆ ನಾವು ವರ್ಕ್ ಮಾಡಿ ಸ್ಟಿಚ್ ಮಾಡೋದೇ ಎಷ್ಟೋ ಬೆಸ್ಟು ಅಂತ ಅನಿಸ್ಬಿಡುತ್ತೆ, ಅದೇ ಎಷ್ಟೋ ಬೇಗ ಮುಗಿಯುತ್ತೆ ಅನಿಸುತ್ತೆ. ಆ ಥರ ಡಿಸೈನ್ಗಳಿರ್ತವೆ ಒಂದೊಂದು. ಇವಾಗಂತೂ ಆ ಪ್ಯಾಟ್ರನ್ ಈ ಪ್ಯಾಟ್ರನ್ ಅಂತ ಅಂದ್ಕೊಂಡು, ಆದರೆ ಹೇಳೋದು ನೋಡಿದ್ರೆ ಈ ಟೈಲರ್ಗಳೇ ಆ ಥರ ಹಬ್ಬಿಸ್ಕೊಂಡು ಬಿಡ್ತಾರಪ್ಪ ಕೆಲವರು. ನಾವಿಷ್ಟು ಈಗ ಎಲ್ಲ ಎಷ್ಟೊಂದು ಜನ ರೀಲ್ಸ್ ಮಾಡಿದಾರಲ್ಲ, ಎಷ್ಟು ಐದು ರೂಪಾಯಿ ದಾರ ಮೂವತ್ತು ರೂಪಾಯಿ ಲೈನಿಂಗ್ ಹಾಕಿ ನಾವು ಐನೂರು ರೂಪಾಯಿ ದುಡಿಯೋ ಕಲೆ ಟೈಲರ್ಗಿದೆ ಅಂತೆ. ಅವ್ರೇನು ಇನ್ನೇನು ಟೈಮ್ ಇನ್ವೆಸ್ಟ್ ಮಾಡಿರಲ್ಲ, ಅದಕ್ಕೆ ಕಲಿಯೋಕ್ಕೆ ಬುದ್ಧಿ ಹಾಕಿರಲ್ಲ, ಕಲಿಯೋಕ್ಕೆ ಟೈಮ್ ಕೊಟ್ಟಿರಲ್ಲ, ಎಲ್ಲ ಕೆಲಸನೂ ಮಾಡ್ತಾರೆ. ಎಷ್ಟೊಂದು ಜನ ಬೇರೆ ಬೇರೆ ಕೆಲಸಗಳನ್ನ ಮಾಡ್ತಾರೆ. ಯಾಕಂದರೆ ಟೈಲರಿಂಗು ಕಲಿಯೋದು ಕಷ್ಟ, ಮತ್ತು ಕೆಲವ್ರಿಗೆ ತಲೆಗೆ ಹೋಗಲ್ಲ ಅಂತ. ಎಷ್ಟೊಂದು ಜನ ಈಗ ನೋಡಿ ಬೇರೆ ಬೇರೆ ಕ ಗಾರೆ ಕೆಲಸ ಮಾಡೋದಾಗಿರ್ಬೋದು, ಪೇಂಟಿಂಗ್ ಕೆಲಸ ಮಾಡಿ ಮಾಡೋದಾಗಿರ್ಬೋದು, ಮನೆ ಕಟ್ಟೋ ಕೆಲಸ ಮಾ ಅವಕ್ಕೆಲ್ಲ ಬೇಗ ಬೇಗ ಹೋಗಿ ಹೊಂದ್ಕೊಂಡು ಕೆಲಸ ಮಾಡಿಬಿಡ್ತಾರೆ. ಯಾಕಂದರೆ ಕಲಿಯೋಕ್ಕೆ ಅದಕ್ಕೆ ಜಾಸ್ತಿ ಟೈಮ್ ಕೊಡಬೇಕಾಗಿಲ್ಲ. ಬಟ್ ಈ ಕಲೆನ ನೀವು ಕಲಿಬೇಕು ಅಂದರೆ ಎಷ್ಟೊಂದು ಟೈಮ್ ಕೊಟ್ಟು ಕಲ್ತಿರ್ತೀರ ಅಲ್ವಾ, ಅದಕ್ಕೆ ಸ್ವಲ್ಪ ರೆಸ್ಪೆಕ್ಟ್ ಕೊಡಿ. ತುಂಬ ಜನ ಟೈಲರ್ಸ್ಗಳೆಲ್ಲ ನಿಮ್ಮ ರೆಸ್ಪೆಕ್ಟ್ನ ನೀವೇ ಹಾಳು ಮಾಡ್ಕೋತಾ ಇದ್ದೀರಾ. ನಮಗೆ ಅನ್ನೋದು ಅಂತ ಒಂದು ರೆಸ್ಪೆಕ್ಟ್ ಇರುತ್ತೆ, ಎಲ್ಲದಕ್ಕೂ ಒಂದು ರೆಸ್ಪೆಕ್ಟ್ ಇರುತ್ತೆ, ಎಂಬ್ರಾಯ್ಡ್ರಿಗೂ ಅಂತಲೂ ಒಂದು ರೆಸ್ಪೆಕ್ಟ್ ಇರುತ್ತೆ. ಈಗಂತೂ ಎಂಬ್ರಾಯ್ಡ್ರಿನೂ ಅಷ್ಟೇ, ಇವಾಗ ಎಷ್ಟೊಂದು ಎಲ್ಲ ಮನೆ ಮನೆಗಳಿಗೂ ಒಂದು ಮನೆ ಮನೆಗಳಿಗೂ ಒಂದು ಒಂದೊಂದು ಮಿಷಿನ್ ಆಗಿಬಿಟ್ಟಿದೆ ಇವಾಗ. ಈ ಎಲ್ಲರಿಗೂ ಯಾವುದಕ್ಕೂ ವ್ಯಾಲ್ಯೂ ಇಲ್ಲ ಅನ್ನೋ ಥರ ಆಗಿಬಿಟ್ಟಿದೆ. ಇನ್ಮೇಲಂತೂ ಅವ್ರವ್ರ ಬಟ್ಟೆಗಳನ್ನ ಅವ್ರವರೇ ವರ್ಕ್ ಹಾಕೊಂಡು ಸ್ಟಿಚ್ ಮಾಡ್ಕೋಬೇಕು. ಐದು ಲಕ್ಷ ಆರು ಲಕ್ಷ ಮಿಷಿನ್ಗಳು ತೊಗೊಳ್ಳೋದು, ಇಲ್ಲ ಪಕ್ಕದವ್ರು ಯಾರೋ ನಾನ್ನೂರೈವತ್ತು ತಗೋತಾ ಇದ್ದಾರೆ ಅಂದರೆ ನಾವು ಇನ್ನೂರೈವತ್ತು ಮಾಡಿಕೊಡ್ತೀವಿ ಬನ್ನಿ ಅಂತ ಕಸ್ಟಮರ್ನ ಅಟ್ರ್ಯಾಕ್ಟ್ ಮಾಡೋದಕ್ಕೋಸ್ಕರ ಅದ್ರದ್ದು ಬೆಲೆನೇ ಕಳ್ದಾಕ್ಬಿಡ್ತಾರೆ. ಆ ಥರ ಇವಾಗ ನಡೀತಾ ಇದೆ, ಜಾಸ್ತಿ ಆ ಥರ ನಡೀತಾ ಇದೆ. ಹಾಗಾಗಿ ಮುಂದೆ ನಿಮ್ಮ ಏಳಿಗೆನ ನೀವೇ ಕಡಿಮೆ ಮಾಡ್ಕೊಳ್ಳೋದಕ್ಕಿಂತ ಈಗಲೇ ಎಚ್ಚೆತ್ಕೊಂಡು ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಬೆಲೆ ಕೊಡಬೇಕು ಅಷ್ಟು ಬೆಲೆ ಕೊಡಿ ದಯವಿಟ್ಟು, ಓಕೆನಾ? ನಮ್ಮ ಎಂಬ್ರಾಯ್ಡ್ರಿ ವರ್ಕರು ಟ್ರೇಸಿಂಗ್ ಮಾಡ್ಕೋತಾ ಇದ್ದಾರೆ. ನಾನು ಒಂದು ಪಿಕಾಕ್ ಡಿಸೈನ್ ಮಾಡೋಕ್ಕೆ ಹೇಳಿದ್ದೆ, ಇದು ಒಬ್ಬರು ಟೈಲರ್ ಕೊಟ್ಟಿದ್ದರು ಬಟ್ಟೆನ, ಅದಕ್ಕೆ ಅವರು ಮೊಬೈಲಲ್ಲೇ ಟ್ರೇಸ್ ಮಾಡ್ಕೊತಾ ಇದ್ದಾರೆ. ನೋಡಿ ಫಿನಿಶಿಂಗ್ ಆದಮೇಲೆ ಈ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿ ಬಂತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇದ್ರದ್ದು ಬ್ಯಾಕ್ ಡಿಸೈನ್ ತೋರಿಸ್ತೀನಿ, ಅದು ಕೂಡ ತುಂಬಾ ಚೆನ್ನಾಗಿ ಬಂತು. ನಮ್ಮದು ಮಷಿನ್ ಎಂಬ್ರಾಯ್ಡ್ರಿ ಆನ್ಲೈನ್ ಕ್ಲಾಸ್ ಕೂಡ ಇದೆ, ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆದರೆ ನಿಮ್ಮ ಹತ್ರ ಮಿಷಿನ್ ಇರಬೇಕು, ಆನ್ಲೈನ್ ಕ್ಲಾಸಲ್ಲಿ ಕಲಿಬೋದು. ಇನ್ನೊಂದು ವಿಷಯ ಏನಂದರೆ, ಕೆಲವೊಬ್ಬರು ಅಡ್ಜಸ್ಟ್ ಮಾಡ್ಕೋತಾರೆ, ಇನ್ನು ಕಸ್ಟಮರು ಇನ್ನು ಕೆಲವೊಬ್ಬರು ಕಸ್ಟಮರು ಸ್ವಲ್ಪನೂ ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ. ಏಕೆಂದರೆ ಇದು ಒಂದು ಪೀಟರ್ ಪ್ಯಾನ್ Collar neck blouse. Actually ಇವಾಗ ಟೈಮ್ ಆಗಿತ್ತು, ಆಲ್ರೆಡಿ ನೈನ್ ತರ್ಟಿ ಆಗಿತ್ತು. ಮನೆಗೆ ಹೋಗಬೇಕಿತ್ತು, ಮಕ್ಕಳದು ಎಕ್ಸಾಮ್ ಕೂಡ ನಡೀತಾ ಇದೆ. ಎಕ್ಸಾಮಿಗೆ ಓದ್ಸೋಕ್ಕೆ ಕೂಡ ಆಗಿಲ್ಲ ನನಗೆ. ಲಾಸ್ಟ್ ಮೂಮೆಂಟಲ್ಲಿ ಬಂದು ಇದು ನೋಡಿ, ಈ ಕಾಲರ್ ಏನು ಕೊಟ್ಟಿದ್ದಾರೆ, ಈ ಕಾಲರು ಸೈಜು ಒಂದು ಸ್ವಲ್ಪ ದೊಡ್ಡದಾಯಿತು ಅಂತ ಹೇಳಿ ಇದು ಬೇಡ ನನಗೆ, ಇದು ಸ್ಮಾಲ್ ಮಾಡಿಕೊಡಿ ಅಂದರು. ಆಗ ಬಿಚ್ಚಿ ನಾನು ಅದನ್ನು ಅದೇನಿದೆ ಆ ಸೈಜ್ನ ಇನ್ನೂ ಚಿಕ್ಕದು ಮಾಡಿ ಕೊಟ್ಟೆ. ಈ ಥರ ಒಂದೊಂದು ಚೂರು ಚೂರುಕ್ಕೂ ಕೆಲವೊಬ್ಬರು ಕೆಲವೊಬ್ಬರು ಕಸ್ಟಮರು ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ, ಓಕೆನಾ? ಆ ಥರ ಇರುತ್ತೆ. ಅಂಥ ಸಿಚುವೇಶನ್ ಎಲ್ಲನೂ ಫೇಸ್ ಮಾಡಬೇಕಾಗತ್ತೆ. ತುಂಬ ಈಸಿ ಅಂತೂ ಇಲ್ಲ ಯಾವುದೇ ಕೆಲಸ ಆದ್ರೂ ಕೂಡ. ಇನ್ನೂ ಒಂದು ಬ್ಲೌಸ್ ಇದೆ, ಅದು ಆ್ಯಕ್ಚುಲಿ ಎ ಐ ಆ್ಯಪಲ್ಲಿ ಆ ಬ್ಲೌಸು ರೆಡಿ ಮಾಡಿರೋದು. ಎ ಐ ಆ್ಯಪು ಅಂದರೆ ಗೊತ್ತಲ್ವ ಹೆಂಗಿರುತ್ತೆ ಅಂಥೇಳಿ. ಅದನ್ನು ರಿಯಾಲಿಟಿ ನಾವು ಸ್ಟಿಚ್ ಮಾಡಬೇಕಂದ್ರೆ ಅದರಲ್ಲಿ ಏನೇನು ಕಾಂಪ್ಲಿಕೇಟೆಡ್ಸ್ ಇರುತ್ತೆ ಅದು ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಆ್ಯಕ್ಚುಲಿ ಇನ್ನೊಂದು ಏನಪ್ಪ ಅಂದರೆ, ಫೋಟೋಸ್ ತೊಗೊಂಡು ಬರ್ತಾರೆ ಎಲ್ಲದಕ್ಕೂ, ಈ ಥರನೇ ಬೇಕು, ಇದಿಷ್ಟೇ ಬೇಕು ಅಂತ ಹೇಳಿ. ಫೋಟೋಸಲ್ಲಿ ಎಷ್ಟು ಸೈಜ್ ಇರುತ್ತೆ, ಯಾವ್ದು ಎಷ್ಟು ಸೈಜ್ ಇರುತ್ತೆ ಅಂತ ಗೊತ್ತಿರಲ್ಲ. ಅದು ಹೇಳ್ತಾರೆ ಸ್ವಲ್ಪ ದೊಡ್ಡದಾಗಿಡಿ, ಗ್ರ್ಯಾಂಡಾಗಿ ಕಾಣಿಸೋ ಥರ ಇಡಿ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆ್ಯಕ್ಚುಲಿ ನಾವು ಯಾಕಂದರೆ ಎಲ್ಲರ ಟೇಸ್ಟು ಒಂದೇ ಥರ ಇರಲ್ವಲ್ಲ, ಸರಿ ಅವರು ಇದೇ ಥರ ಕೇಳ್ತಾ ಇದ್ದಾರೆ ಅಂದ್ಕೊಂಡು ನಾವು ಇದೇ ಥರ ಸ್ಟಿಚ್ ಮಾಡಿರ್ತೀವಿ. ಆಮೇಲೆ ಸ್ಟಿಚಿಂಗ್ ಮಾಡಿ ಆದಮೇಲೆ ನಾವು ಈ ಥರ ಎಲ್ಲ ಕೇಳಿದ್ದು, ಇದು ಇಷ್ಟ ಆಯಿತು ಅದು ಅಷ್ಟ ಆಯಿತು ಅಂತ ಅಂದ್ಕೊಂಡು ಮತ್ತೆ ಎಷ್ಟು ಆಟ ಆಡಿಸ್ತಾರೆ ಅಂದರೆ ತುಂಬಾ ಕಷ್ಟ ಇದೆ ಈ ಫೀಲ್ಡಲ್ಲೂ. ಎಲ್ಲ ಥರ ಕಸ್ಟಮರನ್ನು ಫೇಸ್ ಮಾಡಬೇಕಾಗತ್ತೆ, ಯಾವುದು ಈಸಿ ಅಲ್ಲ. ಇದು ಈ ಟ್ಯಾಗ್ ಮಾಡಬೇಕಾದ್ರೆ ಕೇಳಿದ್ದೆ, ಒಂದು ಫಸ್ಟೇ ಇದನ್ನು ಫೋಟೋ ಕಳಿಸಿದ್ದೆ ಅವರಿಗೆ, ಸರಿ ಓಕೆ ಅಂತ ಹೇಳಿದರು. ಮತ್ತು ಸ್ವಲ್ಪ ಮಾತ್ರ ನಾನು ಇದ್ರೊಳಗಡೆಗೆ ತುಂಬಿ ಕಳಿಸಿದ್ದೆ. ಈ ಇಷ್ಟೇ ಇಷ್ಟು ಇದೆಯಲ್ಲ, ಫ್ಲ್ಯಾಟ್ ಆಗಿದೆ, ಇನ್ನೂ ಜಾಸ್ತಿ ತುಂಬಿ ಅಂದರು. ಆಮೇಲೆ ಜಾಸ್ತಿ ತುಂಬಿದ ಮೇಲೆ ವೆಯ್ಟ್ ಅಂತೂ ಆಗೇ ಆಗುತ್ತಲ್ವ, ಆಮೇಲೆ ಇಷ್ಟೊಂದಾ ಅಂತಾರೆ. ಹೆಂಗೆ ಕಸ್ಟಮರ್ ಹತ್ರ ಅಂತ ಗೊತ್ತಾಗಲ್ಲ. ಹಾಗೆಯೇ ಎಲ್ಲ ಪ್ರೆಷರ್ ಫುಟ್ಗಳ ಬಗ್ಗೆನೇ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನೀವು ಯಾವ್ಯಾವ ಥರ ಪ್ರೆಷರ್ ಫುಟ್ನ ಯೂಸ್ ಮಾಡ್ಬೋದು, ಏನೇನಕ್ಕೆಲ್ಲ ಯೂಸ್ ಆಗುತ್ತೆ ಅಂತೇಳಿ ವಿಡಿಯೋಸ್ ಮಾಡ್ತಾಯಿದ್ದೀನಿ. ಶಾರ್ಟ್ ವಿಡಿಯೋ ಕೂಡ ನಾನು ನಿಮಗೆ ಅಪ್ಲೋಡ್ ಮಾಡಿದ್ದೀನಿ. ಹಾಗೆಯೇ ಆದಷ್ಟು ಬೇಗ ಲಾಂಗ್ ವಿಡಿಯೋಸ್ಗಳು ಕೂಡ ಹಾಕ್ತೀನಿ. ನಿಮ್ಗೆ ಯಾರಾದರೂ ಯಾರಿಗಾದ್ರೂ ಮೆಟೀರಿಯಲ್ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ಟೈಲರ್ಸು ಯಾವ ಥರ ಐರನ್ ಬಾಕ್ಸ್ ಯೂಸ್ ಮಾಡಬೇಕು, ಮ್ಯಾನಿಕ್ವಿನ್ ಯಾರಿಗೆ ಬೇಕು, ಪ್ರೆಷರ್ ಫುಟ್ಗಳ ಬಗ್ಗೆ, ಮ್ಯಾನಿಕ್ವಿನ್ ಬಗ್ಗೆ ಎಲ್ಲನೂ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೆ ಎನಿ ಐಟಮ್ಸ್ ಬೇಕಾದರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯ್ತು, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನನ್ನ ವೀಡಿಯೋಸ್ನ ಶೇರ್ ಮಾಡಿ, ಓಕೆನಾ? Thank you.